ಹಾಯ್, ನಮಸ್ಕಾರ. ಆ, Mahantesh Gowali, ಆ, ಕಲಬುರಗಿ. ಕಳೆದ ಒಂದು ತಿಂಗಳಿಂದ ಇವ್ರದ್ದು ನಿಂಬೆ ಪ್ಲಾಟ್ ವರ್ಕ್ ನಡೆದಿತ್ತು. ಬಟ್ ಇವರು ನನಗೆ ನೇರ ಕಸ್ಟಮರ್ ಅಲ್ಲ. ಆ, ಈ ಊರಿಗೆ ಕಳ ಈ ಊರಿಗೆ ಕರೆಸಿದಂಥವ್ರು ಬೇರೆಯವರಿದ್ದರು. ಅವರು ಹೊಲಕ್ಕೆ ಕರ್ಕೊಂಡು ಹೋಗುವಂಥ ಸಂದರ್ಭದೊಳಗೆ ಇವ್ರು ನನಗೆ ಸಿಕ್ಕಂಥವ್ರು ಕಾಲೊಳಗೆ. ಅವ್ರು ಏನೂ ಪ್ರಶ್ನೆಗಳನ್ನು ಮಾಡಲಿಲ್ಲ, ನೇರವಾಗಿ ಡೈರೆಕ್ಟ್ ಪ್ರಾಡಕ್ಟ್ಸ್ಗಳನ್ನು ತೊಗೊಂಡ್ರು ನನ್ನ ಹತ್ರ ಏನು ಮಾಡ್ಬೇಕಂತ ಹೇಳಿ. ಅದಕ್ಕೆ ತಕ್ಕಂಥ ಒಂದಿಷ್ಟು ಎಣ್ಣೆ ಗೊಬ್ಬರಗಳನ್ನು ನಾನು ಕೊಟ್ಟಿದ್ದೆ, ಅದಕ್ಕೆ ಮೇಂಟೆನೆನ್ಸ್ ಕೊಟ್ಟಿದ್ದೆ, ಆ, ಅದಕ್ಕೆ ಖರ್ಚು ಅವರೆಲ್ಲ ಹೇಳ್ತಾರೆ. ಅವಾಗಿಂದ ಪ್ಲಾಟಿಗೆ ಈಗಿನ ಪ್ಲಾಟಿಗೆ ಏನು ವ್ಯತ್ಯಾಸ ಅದ, ಅವಾಗ ಏನು ಪ್ರಾಬ್ಲಮ್ ಆಗ್ಲಾಗತ್ತಿತ್ತು ನಿಂಬೆ ಪಡಗಳಿಗೆ ಅಂತ ಅನ್ನೋದನ್ನು ಆ ರೈತರ ಜೊತೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಆ, ತಮ್ಮ ಪರಿಚಯ?
ಇನ್ನೂ ಸಬ್ಬ ಹತ್ತು
ಯೂನುಸ್ ಅಬೂಬಕರ್ ಹತ್ನೂರು ಅಂತ ಹೇಳಿ.
ಹತ್ತು
ಆ, ತಮ್ಮ ಕೆಲಸ ರೀ?
ಇದೆ ಕೃಷಿ ಇಲಾಖೆ ಮಾಡಿದ್ದೆ.
ಕೃಷಿ, ಎಜುಕೇ ಎಜುಕೇಷನ್ ಏನಿಲ್ಲ.
ಹಾಂ, ಇಲ್ಲ ಸರ್.
ಸೊ ನನ್ನ ಪರಿಚಯ ಹೆಂಗೈತೆ ನಿಮಗೆ?
ಇಲ್ಲಿ ಬೇರೆದವ್ರು ಕರ್ಕೊಂಡು ಹೊಂಟಿದ್ರಿ.
ನನಗೆ ಬೇರೆಯವ್ರು ಕರ್ಕೊಂಡು ಹೊಂಟಿದ್ರು.
ಹಾಂ ರೀ, ಪೂಜಾರಿ ಭೀಮ್ ಅಂತೇಳಿ ಅವ್ರು ಕರೆದು ನಮ್ಗೆ ಕೇಳಿದ್ರಿ, ಅವ್ರು ಔಷಧ ಕೊಡ್ತಾರೆ ಸರ್, ತೊಗೋತಾರೆ ಏನು ಮಾಡ್ತಾರೆ ಅಂತ ಕೇಳೋಣ.
ಹಾಂ ಹಾಂ ಹಾಂ
ನಾವು ಔಷಧ ತೊಗೊಂಡು ಹಾಕಿದ್ದೀವಿ ರೀ.
ಹಾಂ ಈಗ ಎಷ್ಟು ಅವ್ರಿ ಬಡ್ಡಿ ಎಷ್ಟು ರೀ?
ಒಂದೂರ ಹದಿನೇಳು ಅವ್ರಿ.
ಒಂದು ನೂರ ಹದಿನೇಳು ಒಂದು ನೂರ ಹದಿನೇಳು ಪಡಕ್ಕೆ ಏನು ಆಗಿತ್ತೇನು ರೀ? ಪ್ರಾಬ್ಲಮ್ ಏನಾಗಿತ್ತು?
ಮುಟ್ರು ಮುಟ್ರು ರೋಗ ಬರತ್ತೈತಿ ರೀ.
ಮುಟ್ರು ರೋಗ.
ಮುಟ್ರು ರೋಗ ರೀ.
ಮತ್ತು
ಮುಟ್ರು ರೋಗ ರೀ, ಅದು ಗಿಡ ಚಿಗಿತೈತಿ ರೀ.
ಹಾಂ, ಹೊಸ ನವತಿ ಇದ್ದಿದ್ದಿಲ್ಲ.
ಹಾಂ, ಇದ್ದಿತ್ತು ರೀ. ಅದು ನೀವು ಕೊಟ್ಟಿದ್ದ ಔಷಧ ಹಾಕಿದಿರು, ಒಂದು ಡೋಸ್ ಹಾಕಿದ್ರಿ, ಇನ್ನೊಂದು ಡೋಸ್ ನಾಳೆಗೆ ಹಾಕ್ಬೇಕು ರೀ.
ಹಾಂ ಹಾಂ ನಾಳೆಗೆ ಹಾಕ್ಬೇಕು. ಈಗ ಚಲೋ ಅನ್ಸ್ಲಾಗತ್ತದ ರೀ, ಖುಷಿ ಆಗ್ಯದ.
ಚಲೋ ಆಗ್ಯಾವ ರೀ. ಹ್ಞೂ ರೀ, ಚಲೋ ಆಗ್ಯಾವ ರೀ.
ಈಗ ನಾವೊಂದು ಕೇಳ್ತೇನೆ ರೀ, ಈಗ ನಾನು ಮಾಡಿರುವಂಥ ಕೆಲಸ ನಿಮಗೆ ಖುಷಿ ಅನ್ನಿಸ್ತದ ರೀ?
ಇಲ್ಲ, ಖುಷಿ ಆಗ್ಯದ ಸರ್, ಚಲೋ ಆಗ್ಯದ ರೀ.
<laughs> ಖರ್ಚು
ನಾಲ್ಕು ಸಾವಿರದ ಎರಡು ನೂರು ರೂಪಾಯಿ.
ನಾಲ್ಕು ಸಾವಿರದ ಎರಡು ನೂರು ರೂಪಾಯಿ.
ಎರಡು ಡೋಸ್ ರೀ, ನಾಲ್ಕು ಸಾವಿರದ ಎರಡು ನೂರು.
ನಾಲ್ಕು ಸಾವಿರದ ಎರಡು ನೂರು ರೂಪಾಯಿದಾಗ ಎರಡು ಡೋಸ್ ಆಗ್ಯಾವ.
ಎರಡು ಡೋಸ್ ರೀ. ಹಾಂ ರೀ.
ಸೊ ಲಿಟ್ರಲಿ ಹೇಳ್ತೀನಿ, ಭಾಳ ಖು ನನಗಂತೂ ಭಾಳ ಖುಷಿ ಅನ್ಸಿದ್ರಿ ಈ ಪ್ಲಾಟಿಗೆ. ಯಾಕೆ ಹೊಸ ನವತಿ ನೋಡಿದ್ರೆ ಅದು ಪಡದ ಆಕಾರೇ ಭಾಳ ಚೇಂಜ್ ಅದ ರೀ. ಇನ್ನೊಂದು, ನಿಮ್ಮ ಹೊಲದ ತುಂಬ ಹುಡುಕಾಡಿದ್ರು ಒಂದು ಹಳದಿ ಹೊಡೆದಿದ್ದು ಎಲೆ ಇಲ್ಲ.
ಇಲ್ಲ ರೀ, ಇಲ್ಲಿ ಎಲ್ಲ ಉದುರ್ಯದ ಸರ್. ಮೊದಲಿಂದ ಎಲ್ಲಿ ನೀವು ಕೊಟ್ಟ ಬಳಕ ಅದು ಒಟ್ಟು ಎಲ್ಲಿ ಉದುರ್ಯದ ರೀ.
ಹ್ಞೂ ಹ್ಞೂ
ಈಗ ಹೊಸ ಎಲ್ಲಿ ಹೊಸ ಕುಡಿ ಬಿಟ್ಟದ್ರಿ.
ಹ್ಞೂ ಹೊಸ ಹಳೆ ಎಲೆ ಒಟ್ಟು ಉದುರೋಗ್ಯದ.
ಹಾಂ, ಉದುರ್ಯದ ರೀ.
ಓ, ಈಗ ಏನು ಬಂದ್ರೂ ಹೊಸ ನವತಿ, ಹೊಸ ಚಿಗುರ.
ಹೊಸ ಚಿಗುರು.
ಕಾಯಿ ಹ್ಯಾಂಗೆ ತೋಲಗತ್ತದ ರೀ?
ಕಾಯಿ ಸಡ್ಡ ಚಲೋ ಅದ ಸರ್. ಗಿಡಿನೂ ಅದ ರೀ, ಹೂವು ಅದ.
ಹಾಂ ಹಾಂ ಖುಷಿ ಅದ ರೀ ಮಾಡಕ್ಕೆ.
ಇಲ್ಲ, ಚಲೋ ಅದ ರೀ.
ಈಗ ನಾವೇನು ಹೇಳಿದ್ರು ಕೇಳ್ತೀರಿ, <laughs> ಅಷ್ಟೇ ನಾ ಹೇಳಕ್ಕೆ ಸಾಧ್ಯ.
ಏ ಕೇಳಮ್ಮ ಸರ್, ಮಾಡಮ್.
ಸೊ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ಮಾಡ ಹೇಳ್ಬೇಕು ನಾವು. ಒಬ್ರು ಕೇಳಿದ್ರಂದ್ರೆ ನಾವು ಒಬ್ಬರು ಎಲ್ಲ ಹೇಳ್ತೀವಿ ರೀ, ಚಲೋ ಅದಾವ ರೀ ಸರ್, ಬಲ್ಲಿ ಎಣ್ಣೆ ಚಲೋ ಅದ, ಹಾಕ್ರಿ ಮಾಡಿರಿ.
ಹ್ಞೂ ಹ್ಞೂ ಹಾಂ ಹಾಂ ಆ್ಯಂಡ್ ಮೇಂಟೆನೆನ್ಸ್ ರೀ, ನಾವು ಕೊಡುವಂಥ ಮೇಂಟೆನೆನ್ಸ್ ನಿಮ್ಗೆ ಖುಷಿ ಅದೇನಿಲ್ಲ?
ಎಲ್ಲ ಚಲೋ ಚಲೋ ಅದ ಸರ್, ಖುಷಿ ಅದ ರೀ.
ಹಾಂ, ನಾವು ಮಾಡುವಂಥ ಮೇಂಟೆನೆನ್ಸ್ ಆಗಿರ್ಬೋದು, ಫಾಲೋಅಪ್ ಆಗಿರ್ಬೋದು, ನಿಮ್ಮ ಭೇಟಿ ಆಗೋದಾಗಿರ್ಬೋದು.
ಚಲೋ ಚಲೋ ಅದ ರೀ, ಚಲೋ ಅದ ರೀ. ತಿಂಗ್ಳಿಗೆ ಬರ್ತೀರಿ, ಹೋಗ್ತೀರಿ, ವಿಸಿಟ್ ಕೇಳ್ತೀರಿ, ಫೋನ್ ಹಚ್ತೀರಿ.
ಹ್ಞೂ
ನಾವು ರೈತರಿಗೆ ಏನು ಹೇಳಿದ್ರೆ ಅಂದ್ರೆ ತೊಗೋಬೇಕ್ರಿ, ತೊಗೊಂಡು ಮಾಡಬೇಕು. ಅದು ನಾವು ಕಚ್ಚಿ ಬಿಸಿ ಮಾಡಿದೆವು, ಸರಿ ಮಾಡಲಿಲ್ಲ, ಸರಿ ಆಗಲಿಲ್ಲ ಅಂದ್ರೆ ಅದು ನಮ್ಮ ಕಡೆ ತಪ್ಪಾದ.
thank you thank you so much. So ಇದು ಯಾಕೆ ಈ ಮಾತನ್ನು ಕೇಳಗತ್ತೀನಿ ಅಂತಂದ್ರೆ, ನಮ್ಮ ಜನ ಫಸ್ಟ್ ಆಫ್ ಆಲ್ ನಾನು ಹೇಳುವಂಥದ್ದು ತಲೆ ಒಳಗೆ ಇಟ್ಕೊಳ್ರಿ. ನಿಂಬೆ ಪ್ಲಾಟ್ ಅಂತೇಳಿ ಬಂದಾಗ ಯಾರೂ ಕೂಡ ನೀವು ಮಾಡ್ರಿ ಬಿಡ್ರಿ, ನಿಮ್ಮ ಧರ್ಮಕರ್ಮ ನಿಮ್ಮ ಸಂಗಟ ಇರುವಂಥ ಫ್ಯಾಕ್ಟ್ ಹೇಳ್ತೀನಿ. ನಿಂಬೆ ಪಡಗಳಿಗೆ ಖಾತಾಗಳು ಒಗಿಬಾರ್ದು. ಮೊದಲು ಫಿಕ್ಸ್ ಇಟ್ಕೊಂಡ್ಬಿಡ್ರಿ, ಸರ್ಕಾರ ಖಾತಾ ತೆಪ್ಪಿ ಹಾಕ್ಬಾರ್ದು.
ಸರ್ಕಾರಿ. ಹೌದು.
ನಿಂಬಲ್ಲಿ ಏನೂ ಇದ್ದಿದ್ದಿಲ್ಲ ಪಡ ಖುಲ್ಲ ಬಿಡ್ರಿ, ಪಡ ಬೆಳೀತದೆ.
ನಡೀತದೆ.
ತಿಪ್ಪಿ ಖಾತಾ ಹಾಕ್ರಿ, ಇಲ್ಲ ಕುರಿ ಗೊಬ್ಬರ ಹಾಕ್ರಿ. ಅದರ್ವೈಸ್ ಇದ್ರ ಇದ್ರ ಹೊರತು ನೀವು ಏನೂ ಹಾಕೋದು ಜರೂರತ್ತಿಲ್ಲ. ಹಾಕಿದ್ರಿ ನಿಮ್ಮ ಪಡ ಫೇಲ್ ಆಗ್ತದೆ. ನೀವು ಅನ್ಕೊಂಡಿರ್ಬೇಕು ನೀವು ಭಾಳ ಶಾಣ್ಯರಿದ್ದೀರಿ ಅಂತೇಳಿ, ಬಟ್ ಭೂಮಿ ನಿಮ್ಕಿನ ಹತ್ತು ಪಟ್ಟು ಶಾಣೆ ಅದ.
ಹೌದು.
ಇದು ಒಂದು ತಲೆ ಒಳಗೆ ಇಟ್ಕೊಳ್ರಿ. ಸೊ ಕರೆಕ್ಟ್ ಮಾಡಿರಿ. ನಿಮ್ಗೆ ಏನೇ ಡೌಟ್ ಇತ್ತಂದ್ರೆ ಇಪ್ಪತ್ನಾಲ್ಕು ಗಂಟೆ ನಮಗೆ ಫೋನ್ ಮಾಡಿರಿ, ನಾ ರೆಡಿ ಇರ್ತೀನಿ. ನಾ ಒಂದು ತಾಸ್ನಾಗ ಬರ್ತೀನಿ, ಎಲ್ಲಿದ್ದಲ್ಲಿದ್ದನ ಬರ್ತೀನಿ. ಸೊ ಫೋನ್ ಮಾಡಿ ಕರೆಕ್ಟ್ ಕೇಳಿದ್ರಿ ಅಂದ್ರೆ ನಾ ಕರೆಕ್ಟ್ ಹೇಳೋಕೆ ಈಸಿ ಆಗ್ತದೆ. ಅಷ್ಟೇ ನಾನು ಹೇಳೋಕ್ಕೆ ಸಾಧ್ಯ. ಸೊ ಆಲ್ the best ನಿಮ್ಮ ಮುಂದಿನ ಬೆಳೆಗಳಿಗೆ. ನೆಕ್ಸ್ಟ್ ಇದ್ರ ಟಾರ್ಗೆಟ್ ಕೊಟ್ಟು ಮಾಡಮ್ರಿ ಕೆಲಸ, ಅಷ್ಟೇ ನಾನು ಹೇಳೋಕ್ಕೆ ಸಾಧ್ಯ. Thank you.